ಭೂಮಿ, ಯಾಕೆ ಊಟ ಮಾಡುವ?
ಯಾಕೋ ತಿನ್ನಕ್ ಮನ್ಸೇ ಇಲ್ಲ ಅಕ್ಕ.
ಏನಾಯ್ತು ಭೂಮಿ?
ಆ, ಅದು ಲಕ್ಷ್ಮಕ್ಕ ಬ ಸಾಹೇಬ್ರು ಬಂದ್ರು ಅನ್ಸುತ್ತೆ.
ಭೂಮಿ, ಬೇಗ ಬಾ, ಟೈಮ್ ಆಯ್ತು.
ಯಾಕೆ ಸಾಹೇಬ್ರೆ?
ಹೇಳ್ತೀನಿ ಎಲ್ಲ, ಈಗ ಟೈಮ್ ಇಲ್ಲ, ಬಾ.
ಅಬ್ಬ, ಸಾಹೇಬ್ರೆ, ನೀವು ಊಟ ಮಾಡಿದ್ರಾ?
ಇಲ್ಲ.
ಅಯ್ಯೋ, ಇನ್ನೂ ಊಟ ಮಾಡಿಲ್ವಾ ನೀವು? ಬನ್ನಿ ಊಟ ಮಾಡಿ.
ಈಗ ಅದಕ್ಕೆಲ್ಲ ಟೈಮ್ ಇಲ್ಲ ಅಂತ ಹೇಳ್ದೆ ತಾನೆ.
ಬನ್ನಿ ಸಾಹೇಬ್ರೆ, ನೀವು ಬನ್ನಿ, ನೀವು ನನ್ ಮಾತು ಕೇಳಿ ಬನ್ನಿ, ಕುಂಡಿರಿ.
ಅರೆ, ಅರ್ಥ ಮಾಡ್ಕೊ.
ಬನ್ನಿ ಬನ್ನಿ, ಬೇಗ ಬನ್ನಿ, ಕುಡಿ ಇದನ್ನ.
ಬೇರೆ ಕೆಲಸದ ಮೇಲೆ ಹೋಗ್ಬೇಕು ಅಂತ ಹೇಳ್ತೀರಾ, ನೀವು ಊಟ ಮಾಡ್ಕೊಂಡು ಕೂತ್ಕೊಂಡು ಹೇಳ್
ಬನ್ನಿ ಬನ್ನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಒಂದ್ ನಿಮಿಷ ತಗೊಳ್ಳಿ.
ಏಯ್,
ನೋಡಿ, ನಿಮ್ ಗ್ಯಾಂಗ್ ಎಲ್ಲ ನೋಡ್ತಾ ಇದೆ. ಆ, ಆನಿ
ನಂಗೆ ಸಾಕು, ಹ್ಮ್ ಬೇಗ.
ಇನ್ನೊಂದೇ ಅಂತದ್ದು.
ಆರು.
ಹ್ಮ್ ಸರಿ, ಇಸ್ಕೊಳ್ಳಿ, ಸಾಕು.
ಏ ಭೂಮಿ,
ಇನ್ನೊಂದ್ ಸ್ವಲ್ಪ ತಿನ್- ಏ ಅಲ್ಲೂ ಆಗ್ತೀಯಾ? ಕೈ ತೊಳ್ಕೊಂಡು.
ಸಾಹೇಬ್ರ, ನೀವು ತಿನ್ಸಿದ್ರ ಭಾಳ ಚಲೋ ಇರದ್ರಿ.
ನಿನ್ನೆ ಚೈನ್ ಸ್ನ್ಯಾಚಿಂಗ್ ಆಯ್ತಲ್ಲ, ಅದ್ರ ಕೇಸ್ ಡೀಟೇಲ್ಸ್ ಏನಾಯ್ತು?
ಗೊತ್ತಾತ್ರಿ.
ನನಗೆ ಬರ್ತಿರೋ ಕೋಪಕ್ಕೆ ಎನ್ಕೌಂಟರ್ ಮಾಡ್ಬೇಕು ಅನಿಸ್ತಿದೆ ನಿನ್ನ.
ಎನ್ಕೌಂಟ್ರ್ ಮಾಡ್ತೀರಾ? ಮಾಡ್ಕೊಳ್ಳಿ, ನಾನು ಬರೋದೇ ಇಲ್ಲ.
ಏಯ್, ಹತ್ತು ಗಾಡಿ, ಹತ್ತು ಗಾಡಿ, ಹತ್ತು. ಹ್ಮ್.
ಪ್ರೀತಿಗೆ ಮನೆಯವರು ಮಾತ್ರ ವಿರೋಧ ಮಾಡ್ತಾರೆ ಅನ್ಕೊಂಡಿದ್ದೆ, ಆದರೆ ನಿಮ್ಮಿಬ್ಬರ ಪ್ರೀತಿಗೆ ಆ ದೇವರೇ ವಿಲನ್ ಆಗ್ಬಿಟ್ಟ. ಅಜೀತ್ ಅಂತ ಒಳ್ಳೆ ಹುಡುಗ ನಿನ್ ಜೊತೆ ಇದ್ದಿದ್ರೆ ಎಲ್ಲಿ ದೇವ್ರನ್ನೇ ಮರ್ತು ಬಿಡ್ತೀಯ ಅಂತ ದೇವ್ರಿಗೆ ಹೊಟ್ಟೆ ಕಿಚ್ಚಾಗಿ ನಿನ್ನನ್ನೇ ಕರ್ಕೊಂಡು ಹೋಗ್ಬಿಟ್ಟ. ಆದ್ರೂ ನನಗೆ ಗೊತ್ತು, ನೀನ್ ಎಲ್ಲೇ ಇದ್ರೂ ಅಜೀತನ ಸಂತೋಷ ಬಯಸೋಳು ಅಂತ ನನಗೆ ಚೆನ್ನಾಗಿ ಗೊತ್ತು. ಪುಟಿ, ಅಜೀತ ಯಾರನ್ನೇ ಮದುವೆ ಆಗ್ಬೋದು, ಆದ್ರೆ ನಿನ್ನಷ್ಟೇ ಚೆನ್ನಾಗಿ ನೋಡ್ಕೊಳ್ಳೋದು ಆ ಭೂಮಿ ಮಾತ್ರ.
ಯಾಕೋ ಗೊತ್ತಿಲ್ಲ, ನನಗೆ ಆ ಮಗುನ ನೋಡಿದಾಗೆಲ್ಲ ಏನ್ ಸತ್ಯ ಗೊತ್ತಾ? ನೀನೇ ನೀನೇ ನೆನಪಾಗ್ತೀಯ. ಅವಳಲ್ಲಿ ನಿನ್ನನ್ನು ನಾನು ಯಾವಾಗಲೂ ಕಾಣ್
ಅಲ್ಲ, ಅವ್ರು ಯಾಕೋ ಟಾರ್ಪಲ್ ಕಟ್ಟಿಯಾರ, ನಾವೇನು ಕೇಳಿ?
ಟಾರ್ಪಲ್ ಕಣೋ, ಅದರಲ್ಲಿ ಬಂಗಾರ, ವಜ್ರ, ವೈಡೂರ್ಯ, ಮುತ್ತು, ರಕ್ತ, ಹವಳ ಎಲ್ಲ ಇದೆ. ಹಂಗೆ ಸುಂದರವಾದ ಹೃದಯಗಳು ಇದೆ.
ಆ ಟಾರ್ಪಲ್ ಅಲ್ಲ,
ಟಾರ್ಪಲ್ ಅಲ್ಲೇ. ಅದಕ್ಕೆ ಟಾರ್ಪಲ್ ಅನ್ಬಾರ್ದು, ಸುಂದರ ಹೊದಿಕೆ ಅನ್ಬೇಕು. ಇಲ್ಲ, ಈ ತುಳಸಿ ಕಟ್ಟೆ ಇಲ್ಲಿ ಬಾಗಿನ ಇದೆ, ಅವ್ರು ಬಂದಾಗ ತಗೊಳ್ಬೇಕು. ಇದನ್ನ ಅವ್ರು ಬಂದಾಗ ಓಪನ್ ಮಾಡ್ಬೇಕು. ಇದನ್ನು ಕೂಡ ಎಲ್ಲ ಗೊತ್ತಾಯ್ತಾನೆ, ಇನ್ನೇನ್ ಡೌಟ್ ಇಲ್ಲ.
ಅಲ್ಲ, ಎಲ್ಲ ಒಂದೇ ಕಡೆ ಇಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು.
ಅಲ್ಲ ಕಣೋ, ಎಲ್ಲ ಒಂದೇ ಕಡೆ ಇಟ್ರೆ ಆಶ್ಚರ್ಯ, ಸರ್ಪ್ರೈಸ್ ಎಲ್ಲಿರುತ್ತಪ್ಪ? ನೋಡು, ಒಂದ್ ಕೆಲಸ ಮಾಡು, ಉಳಿದಿದ್ದೆಲ್ಲ ನಿನ್ನ ಸೃಜನಶೀಲತೆಗೆ, ಕ್ರಿಯಾಶೀಲತೆಗೆ ಬಿಟ್ಟಿದ್ದು.
ಕ್ರಿಯಾ ಸತ್ಯಣ್ಣ ಏನ?
ಅವ್ವ ತಾಯಿ ಜಗದಂಬೆ, ನಿನ್ ಸುಮ್ನಿರು. ಕ್ರಿಯಾಶೀಲತೆ ಅಂದ್ರೆ ಕ್ರಿಯೇಟಿವಿಟಿ, ಸೋಲ್.
ಇನ್ನೊಂದು ಐಟಮ್ ಏನಾರು ನೀರೊಳಗಡೆ ಇಟ್ಟಿದ್ದೀರಾ, ಏನ್ ಕತೆ? ಈಜು ಹೊಡ್ದು ಎತ್ಕೊಂಡ್ ಬರೋ ಥರ.
ಎತ್ಕೊಂಬರೋ ನಾನೇಪ್ಪ ಮುಳುಗ್ತೀನಿ, ನನ್ನನ್ನು ಎತ್ಕೊಂಬ. ಇನ್ನು ಏನ್ ಹೇಳಿ, ಅವ್ರು ಬರೋ ಹೊತ್ತಾಯ್ತಪ್ಪ, ನನ್ನ ಜೀವ ತಿನ್ಬೇಡ್ರಪ್ಪ.
ಅಲ್ಲ ಸತ್ಯಣ್ಣ, ನನ್ ಮಾತ್ ಕೇಳಿ ನೀ. ಅಲ್ಲ, ಒಂದ್ ನಿಮಿಷ ನಿಂತ್ಕೊಳ್ಳಿ ಸತ್ಯಣ್ಣ.
ಸಾಹೇಬ್ರೆ.
ಏನು?
ಬನ್ನಿ, ಮನೆಯವರೆಲ್ಲ ಬರೋ ಟೈಮ್ ಆಗೋಯ್ತು.
ಬಾ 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 ಬಾ.
ಬನ್ನಿ ಬನ್ನಿ.
ಏನೆಲ್ಲ ಮರ್ತೋದ್ನಲ್ಲ, ಏನೇನು ಹೇಳಿದ್ರು ಅಂದ್ಬಿಟ್ಟು. ಬಾ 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 ಬಾ. ಈ ಸತ್ಯಣ್ಣ ಇವ್ರನ್ನ ಯಾವ ಕಡೆಯಿಂದ ಕರ್ಕೊಂಡ್ ಬರ್ತಾರೋ ಏನೋ ಗೊತ್ತಾಗ್ತಿಲ್ವಲ್ಲ. ಏಯ್, ಬಂದ್ರು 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 ಬಂದ್ರು.
ನೋಡಿ ನೋಡಿ ನೋಡಿ, ಅಜಿತ ಹೇಗೆ ರೋಮಿಯೋ ಆಗಿ ಬದಲಾಗ್ತಿದ್ದಾನೆ. ಅಲ್ಲ, ಇವನು ದೇವಸ್ಥಾನಕ್ಕೆ ಟ್ರೆಡಿಷನಲ್ ಬಟ್ಟೆಯಲ್ಲಿ ಮಾತ್ರ ಬರ್ತಾನೆ ಅನ್ಕೊಂಡಿದ್ದೆ, ಆದ್ರೆ ಈಗ ರೊಮ್ಯಾಂಟಿಕ್ ಆಗಿಯೂ ಬಿಹೇವ್ ಮಾಡ್ತಿದ್ದಾನೆ.
ಏನ್ರಿ ಇವೆಲ್ಲ?
ನಿನ್ ಸಂತೋಷಕ್ಕೆ, ವ್ಯಾಲೆಂಟೈನ್ಸ್ ಡೇ ಸಂಭ್ರಮಕ್ಕೆ ನಾನು ನಿನಗೆ ಕೊಡ್ತಿರೋಂಥ ಉಡುಗೊರೆ.
ತುಂಬಾ ಚೆನ್ನಾಗಿದೆ.
ಏಯ್, ಇಷ್ಟೇ ಅಲ್ಲ, ಇನ್ನೂ ಬೇಜಾನಿದೆ.
ಎಲ್ಲೇ ಇರಲಿ ಹೇಗೆ ಇರಲಿ ಮೂಡಿದೆ ಬಿಂಬ, ಪ್ರತಿ ಕ್ಷಣವೂ ಜೊತೆ ಇರುವ ಆಸೆ ಕಣ್ತುಂಬ.
ಎಲ್ಲ ಭಾವನೆ ಹಂಚಿಕೊಳ್ಳುವ ಎರಡು ಮನಸ್ಸುಗಳು, ನಾಲ್ಕು ಕಣ್ಣಲು ತುಂಬಿ ತುಳುಕಿವೆ ಒಂದೇ ಕನಸುಗಳು. ಆರಂಭ ಆರಂಭ ಹೊಸದಾದ ಮಿಲನ.
ಮೊಣ್ಕಾಲಲ್ಲಿ ಹೆಜ್ಜೆ ಇಟ್ಟರೆ ಅದನ್ನು ಅಂಬೆಕಾಲ ಹೆಜ್ಜೆ ಅಂತಾರೆ. ರಂಗೋಲಿ ಅಂಟಿದ ಕಾಲಲ್ಲಿ ಹೆಜ್ಜೆ ಇಟ್ಟರೆ ಅದನ್ನು ಕೃಷ್ಣನ ಹೆಜ್ಜೆ ಅಂತಾರೆ. ಹೂ ಮುತ್ಕುಂಡದ ಸುತ್ತ ಹೆಜ್ಜೆ ಇಟ್ಟರೆ ಅದನ್ನು ಸಪ್ತಪದಿಗಳ ಹೆಜ್ಜೆ ಅಂತ ಕರೀತಾರೆ. ಆದರೆ ಮಂಡಿ ಸವ್ಯೋವರೆಗೂ, ಪಾದ ಸೋಲೋವರೆಗೂ, ಕಾಲಲ್ಲಿ ಶಕ್ತಿ ಕಳ್ಕೊಳ್ಳೋವರೆಗೂ ನಿನ್ನ ಜೊತೆಲೇ ಜೊತೆಯಾಗಿ ಹೆಜ್ಜೆ ಹಾಕ್ತೀನಿ ಅನ್ನೋದನ್ನ ದಾಂಪತ್ಯ ಅಂತಾರೆ. ನನ್ನ ಹೆಜ್ಜೆಗೆ ಹೆಜ್ಜೆ ಆಗಿದ್ದಕ್ಕೆ, ನನ್ನ ಬಾಳ ಸಂಗಾತಿಯಾಗಿದ್ದಕ್ಕೆ, ನನ್ನ ಜೀವಕ್ಕೆ ಬೆಳಕಾಗಿದ್ದಕ್ಕೆ ಈ ಪ್ರೇಮಿಗಳ ದಿನ ಯಾವಾಗಲೂ ನನ್ನ ಜೀವನದಲ್ಲಿ ನನ್ನ ಜೊತೆನೇ ಇರುವಂಥ ಸ್ವಾಗತ ಕೋರ್ತಿದ್ದೀನಿ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದ ಪೂತ ಹೃದಯದ ಜೋಕಲಿ ತೂಗಿ ಬಿಡು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಹೆಣ್ಣು ಕೊರಳು ಕೊಟ್ಟರೆ ನಿನ್ನ ಮನ್ಸಾರೆ ಒಪ್ಪಿದ್ದೀನಿ ಅಂತ ಅರ್ಥ.
ಕರಳು ಕೊಟ್ರೆ ನಮ್ಮ ಪ್ರೀತಿಗೆ ಕಾಣಿಕೆ ಅಂತ ಅರ್ಥ. ಬೆರಳು ಕೊಟ್ರೆ ತನ್ನ ಗಂಡನ ಭವಿಷ್ಯನೇ ಬರಿತೀನಿ ಅಂತ ಅರ್ಥ ಅಂತ. ನಿನ್ನ ಬೆರಳುಗಳಲ್ಲಿ ನನ್ನ ಭವಿಷ್ಯ ಇದೆ. ಆ ಬೆರಳುಗಳಿಗೆ ಈ ಪುಟ್ಟ ಉಡುಗೊರೆ.
ನೀವ್ ಯಾಕೆ ಕೋಪದಲ್ಲಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಇದಕ್ಕೆ ತಾನೇ ಅವ್ರಿದ್ ಮನ್ಸಲ್ಲೇ ಬೇರೆಯವ್ರನ್ನ ಬಿಟ್ಕೊಳ್ಳಿಲ್ಲ, ಇನ್ನು ಅವ್ರ ವಸ್ತುನ ಬೇರೆಯವ್ರು ಹಾಕೊಂಡ್ರೆ ತಡ್ಕೋತೀರಾ? ನೀವ್ ತುಂಬಾ ದೊಡ್ಡ ಲವರ್ ಸಾಹೇಬ್ರೆ. ಪಾಪ ಹುಡ್ಗಿ ಅದೃಷ್ಟ ಮಾಡಿಲ್ಲ.
ಅವಳ ಜೊತೆ ಇರೋ ಅದೃಷ್ಟ ನನಗಿಲ್ಲ.
ಸದಾ ಅವ್ರ ನೆನ್ಪಲ್ಲೇ ಇರೋ ನೀವು ಅವ್ರ ಜೊತೆಲಿಲ್ಲ ಅಂತ ಹೇಳ್ತೀರಾ. ಪ್ರೀತಿಸಿ ಮದ್ವೆ ಆಗಿರೋರು ಅದ್ ಎಷ್ಟೋ ಜನ ಒಂದ್ ಎರಡ್ ತಿಂಗಳಲ್ಲೇ ದೂರ ಆಗ್ಬಿಡ್ತಾರೆ. ಆದ್ರೆ ನೀವು ದೂರ ಆಗಿರೋರ್ನ ಮರ್ತಿಲ್ಲ ಸಾಹೇಬ್ರೆ. ನೀವು ತುಂಬಾ ಗ್ರೇಟ್. ಅಯ್ಯೋ, ಇದಕ್ಕೇನಾಯ್ತು?
ಇರಲಿ, ಅದನ್ನೇನು ತೆಗಿಯಕ್ಕೆ ಹೋಗ್ಬೇಡ.
ನೀವ್ ಹೇಳ್ತಾ ಇದ್ದೀರಾ ಇದನ್ನ?
ಹ್ಞೂ, ಬಲವಂತವಾಗಿ ತೆಗೆಯೋ ಅವಶ್ಯಕತೆ ಇಲ್ಲ. ಜೊತೆಗೆ ನಾಳೆ ನಿನ್ನ ಕೈ ಖಾಲಿ ಇದ್ದರೆ ಎಲ್ಲರೂ ಕೇಳೇ ಕೇಳ್ತಾರೆ. ಸೊ ಅದು ನಿನ್ನ ಜೊತೆನೇ ಇರಲಿ.
ಹಾಗಿದ್ರೆ ಫೋಟೋ?
ಹಾಂ, ಬೇರೆ ದಾರಿ ಇಲ್ವಲ್ಲ.
ಹ್ಮ್ ಆಯ್ತಲ್ಲ, ನಮ್ಮ ನಾಟಕದ ಸಂಕೇತ ಗೋಡೆ ಮೇಲೆ ನೇತಾಡ್ತಿದೆ. ಇರ್ಲಿ, ಇರೋಷ್ಟು ದಿನ. ಆಮೇಲೆ ಒಂದು ಮಾತು, ನಮ್ಮ ಕಾಂಟ್ರಾಕ್ಟ್ ಯಾವತ್ತೇ ಮುಗಿದ್ರೂ ಈ ಉಂಗ್ರನ ನನಗೆ ವಾಪಸ್ ಕೊಡಬೇಕು. ಬರ್ತಿಲ್ಲ ಸಾಹೇಬ್ರೆ, ಡುಮ್ ಡುಮ್ಗಾಗೋಗಿದ್ದೀನಿ ಅಂತೆಲ್ಲ ಗಾನ ಭಜನ ಎಲ್ಲ ಹಾಡಂಗಿಲ್ಲ.
ಇನ್ನೊಬ್ರು ವಸ್ತು ಮೇಲೆ ಕನ್ಸಲ್ಲೂ ಆಸೆ ಪಟ್ಟೋಳಲ್ಲ ನಾನು. ನಮ್ ಕಾಂಟ್ರಾಕ್ಟ್ ಮುಗಿತಿದ್ದ ಹಾಗೆ ಈ ನಿಮ್ ಸಾಹಿತ್ಯನ ನಿಮ್ಗೆ ಒಪ್ಸ್ತೀನಿ. I mean ಈ ಉಂಗ್ರನ. ಯಾಕೋ ಕೈ ನೋವಾ? ಬಾ ಹಚ್ತೀನಿ.
ಅಮ್ಮ ನನಗಲ್ಲಮ್ಮ, ಭೂಮಿಗೆ. ಬೆಳಗಿಂದ ಒಂದೇ ಒಂದು ಕ್ಷಣನೂ ಕೂತಿಲ್ಲ, ಪಾಪ ಕಾಲು ನೋವು ಅಂತಿದ್ಲು.
ಹೌದೇನೋ? ಇರು, ನಾನೇ ತಗೊಂಬಂದ್ ಹಚ್ತೀನಿ. ತಂದ್ ಎಲ್ಲಿಟ್ಟೆ? ಹಾ, ನೆನ್ಪಾಯ್ತು, ತಂದೆ ಇರು ಒಂದ್ ನಿಮಿಷ.
ಅಮ್ಮ ಒಂದು ನಿಮಿಷ, ಬೇಡ ಬೇಡ, ನಾನೇ ಹಚ್ತೀನಿ.
ನೀನು ಸುಸ್ತಾಗಿದ್ಯಾ ಕಣೋ, ನಾನೇ ಹಚ್ತೀನಿ.
ಪರವಾಗಿಲ್ಲಮ್ಮ, ಸೊಸೆ ಅತ್ತೆ ಮಾವನ ಸೇವೆ ಮಾಡಬೇಕು, ಆದರೆ ಅತ್ತೆನೇ ಸೊಸೆ ಸೇವೆ ಮಾಡಬಾರ್ದು, ಚೆನ್ನಾಗಿರಲ್ಲ.
ಏಯ್, ಅತ್ತೆ ಸೊಸೆ ಅಂತ ಯಾಕೋ ಕರೀತೀಯ? ಅವಳು ನನ್ ಮಗಳ ತರ ಕಣೋ. ತಾಯಿ ಆದವಳು ಮಗಳ ಸೇವೆ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ.
ತಪ್ಪಿಲ್ಲ ಅಂತ ನೀನೇನಾದ್ರು ಬಂದ್ಬಿಟ್ರೆ ನನ್ನ ತಪ್ಪೆಲ್ಲ ನಿನಗೆ ಗೊತ್ತಾಗ್ಬಿಡುತ್ತಮ್ಮ.
ಏಯ್, ಏನೋ ಅದು ತಪ್ಪು ಗಿಪ್ಪು ಅಂತ ಎಲ್ಲ ಮಾತಾಡ್ತಿದ್ಯಾ? ಸರಿಯಾಗಿ ಹೇಳು.
ತಪ್ಪು ಅಂದರೆ ಹಾ, ನೀವು ಅಲ್ಲಿಗೆ ಬಂದರೆ ನಾನು ಅವಳು ಸೇವೆ ಮಾಡೋದು ತಪ್ಪೋಗುತ್ತಲ್ಲ ಅಂತ.
ಹ್ಮ್, ಕಳ್ಳ ನೀನು. ಗಂಡ ಹೆಂಡತಿ ಮಧ್ಯೆ ನಾನ್ ಯಾಕಪ್ಪ ಬರ್ಲಿ? ಆಯ್ತು, ನಿನ್ ಹೆಂಡತಿ ಸೇವೆನ ನೀನೇ ಮಾಡು. ಬಿಸ್ನೀರ್ ಶಾಖ ಏನಾದ್ರೂ ಬೇಕಾದ್ರೆ ಹೇಳು, ತಂದ್ ಕೊಡ್ತೀನಿ, ಆಯ್ತಾ?
ಹ್ಞೂ ಸರಿಮ್ಮ,
ಇರು, ಪೇನ್ ಬಾಂಬ್ ತರ್ತೀನಿ, ತಗೋ.
Thanks ಮಾ, ಗುಡ್ ನೈಟ್.
ಗುಡ್ ನೈಟ್ ಕಣ, ಹೋಗು.
ಹ್ಞೂ.
ಬಯಸಿ ಬಯಸಿ ಎದೆಯಲಿಳಿದು ನನ್ನ ಜಗದ ಅರಸಿಯಾದೆ. ತಿಳಿದು ತಿಳಿದು ಬಂಧಿಯಾಗಿ ನಿನ್ನ ಮನದ ಅರಸನಾದೆ. ನಿನ್ನ ಹಚ್ಚೆ ಹಾಕಿಸೋ ಹುಚ್ಚು ಈಗ ನನ್ನಲಿ, ಎಂದು ಕೂಡ ಬೆಚ್ಚಗಿರು ನೀ ಬಚ್ಚಿಡುವೆ ನಾ ಕಣ್ಣಲಿ. ನೀನೆ ನಾನೇನಾ, ನಾನೇ ನೀನೇನಾ, ಹೇಗಾದೇನಾ ಪ್ರೀತಿ ಹೀಗೇನಾ? ನೀನೆ ನಾನೇನಾ, ನಾನೇ ನೀನೇನಾ, ಯಾಕಾದೇನಾ ಪ್ರೀತಿ ಹೀಗೇನಾ? ಬಯಸಿ ಬಯಸಿ ಎದೆಯಲಿಳಿದು ನನ್ನ ಜಗದ ಅರಸಿಯಾದೆ.
My dear A C, non stop ಆಗಿ ಆನ್ ಆಗಿರ್ತಿದ್ದೆ. ಇನ್ನು ಹನ್ನೊಂದು ತಿಂಗಳು ಫುಲ್ ಸ್ಟಾಪಲ್ಲಿ ಇರ್ತೀಯ. You are under arrest.
ಎಲ್ರು ಸತ್ ಮೇಲೆ ನರ್ಕಕ್ಕೆ ಬಂದ್ರೆ ನೀನ್ ಬದುಕಿರ್ಬೇಕಾದ್ರೆ ಬಂದ್ಬಿಟ್ಟಿದೀಯಲ್ಲ ಕಾಕಿ. ಏಯ್, ಇದು ನರ್ಕಕ್ಕಿಂತ ಭಯಂಕರ ಕಣ.
ನರ್ಕ ಎರಡೆರಡಿದೆ ಅಂದಮೇಲೆ ಯಮನೂ ಇಬ್ರು ಇರ್ಬೇಕಲ್ವಾ? ಈ ಡೂಪ್ಲಿಕೇಟ್ ಯಮನ್ನ ಸಾಯಿಸೋದಕ್ಕೆ ಒರಿಜಿನಲ್ ಯಮ ಅನ್ಕೋ. ನೀನ್ ಹಾರಾಡಕ್ ಹೋದ್ರೆ ನನ್ ಗನ್ನಿಂದ ಬುಲೆಟ್ ಹಾರುತ್ತೆ, ನಿನ್ ಮೈಯಿಂದ ಪ್ರಾಣ ಪಕ್ಷಿ ಹಾರುತ್ತೆ.
ಸರಿ ಕಾಕಿ, ಲಾಕ್ ಆಗ್ಬಿಟ್ಟಿದೀನಿ. ಸರಿ ಒಣ.
ರೇ ಸದಾನಂದ್.
ನಿನ್ನ ಜೊತೆ ನನ್ನ ಕತೆ.